ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾನು ಚೆನ್ನಾಗಿದ್ದೀನಿ ನೋಡ್ರಿ, ಸೂಪರಾಗಿದ್ದೀನಿ ನೋಡ್ರಿ. ಇವತ್ತು ನಮ್ಮ ಆಶ್ರಮಕ್ಕೆ ಹೊಸಬರು ಬಂದಿದ್ದಾರೆ. ಯಾರು ಬಂದಿದ್ದಾರೆ ಅಂತ ಪರಿಚಯ ಮಾಡಿಕೊಡ್ತೇನೆ ನೋಡ್ರಿ ನಿಮಗೆ. ಇವರು ನಮ್ಮ ಹುಲ್ಯಾಳದಿಂದ ಚೆನ್ನಮ್ಮಮ್ಮ ಬಂದಿದ್ದಾರೆ. ಅವ್ರ ಮಗಳು ಜಯಮ್ಮಮ್ಮ ಬಂದಿದ್ದಾರೆ ನೋಡ್ರಿ. ಅವರು ನಮ್ಮ ಅಪ್ಪಾಜಿಯವರಿಗೆ ತುಂಬ ಆತ್ಮೀಯರು, ತುಂಬ ಬೇಕಾದವ್ರು ನೋಡ್ರಿ. ಚೆನ್ನಮ್ಮಮ್ಮ ಅವರು ಮತ್ತು ಜಯಮ್ಮ ತಾಯಿಯವರು ನಮ್ಮ ಅಪ್ಪಾಜಿಯವರಿಂದನ ಉದ್ಧಾರ ಆಗಿದ್ದಾರೆ. ಅವರಿಂದನ ಇಡೀ ಕರ್ನಾಟಕಕ್ಕೆ ಪ್ರಚಾರ ಆಗಿದ್ದಾರೆ. ಅಂದರೆ ಪ್ರವಚನಕಾರ, ಅದ್ಭುತ ಪ್ರವಚನಕಾರ ನೋಡ್ರಿ ಇಬ್ಬರು, ತಾಯಿ ಮಗಳು ಕೂಡ ನೋಡ್ರಿ.
ಕರೆದ್ರೆ ಹೆಂಗೆ ಬರ್ತೈತೆ ನೋಡ್ರಿ.
ನಮ್ಮ ಅಪ್ಪಾಜಿ ನವಿಲು ಬಂದೈತೆ ನೋಡ್ರಿ, ನವಿಲಿಗೆ ಕಾಳು ಹಾಕ್ತಿದ್ದಾರೆ ನಮ್ಮ ಅಪ್ಪಾಜಿಯವರು. ಅವರು ಕೂಡ ಫೋಟೋ ತೆಗಿಬರಿ ನಮ್ಮದು ನವಿಲಿನ ಹತ್ರ ಅಂತಂದರು.
ಕರೀರಪ್ಪ, ಕರೀರಿ ಕರೀರಿ.
ಅದರ ಸಲುವಾಗಿ ವಿಡಿಯೋ ಮಾಡಿದೆ. ಪ್ಲೀಸ್ ಈ ವಿಡಿಯೋ ಯಾರಿಗೆಲ್ಲ ಇಷ್ಟನೋ, ನವಿಲು ಯಾರಿಗೆ ಇಷ್ಟನೋ, ಅಮ್ಮ ಮಾತಾಜಿಯವರು ಯಾರಿಗೆಲ್ಲ
ಏ ಇಲ್ಲ ರೀ. ಹ್ಞೂ,
ಗೊತ್ತಿದ್ದಾರೋ ಅವರೆಲ್ಲ ಶೇರ್, ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಗುಳು ಗುಳು ನುಂಗ್ತಾರೆ ಅವು.
ನೋಡ್ರಿ, ನವಿಲಿಗೆ ಕಾಳು ಹಾಕ್ತಿದ್ದಾರೆ ನಮ್ಮ ಅಪ್ಪಾಜಿ ಮತ್ತು ಅವರು ಚೆನ್ನಮ್ಮಮ್ಮ ನೋಡ್ರಿ. ತುಂಬ ಏಜ್ ಆಗಿದೆ ಪಾಪ, ಎಲ್ಲೂ ಹೋಗಲ್ಲ ಕಾರ್ಯಕ್ರಮಕ್ಕೆ. ಅಂದರೆ ಎಲ್ಲಿ ಹೋದರೂ ಅವ್ರ ಮಗಳ ಜೊತೆನೇ ಹೋಗ್ತಾರೆ, ಒಬ್ಬರೇ ಹೋಗಲ್ಲ. ಯಾಕೆ ಅಂತಂದರೆ ವಯಸ್ಸಾಗಿದೆ, ಹೇಳೋಕ್ಕಾಗಲ್ಲಲ್ವ, ಹಿಂಗೆ ಬರುತ್ತಂತ ಕಾಲ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದ್ರ ಸಲುವಾಗಿ ಇಬ್ಬರು ಜೋಡಿನ ಹೋಗ್ತಾರೆ ತಾಯಿ.